ಏನಿದು? ಯಾಕಂದ್ರೆ ಸಣ್ಣ ಹತ್ತು ಹೊಡೆದು ಸಣ್ಣ ಹತ್ತು ಅಂತಂದ್ರ
ಕಲ್ಲಿದ್ದಿಲ್ ಹತ್ತದಂಗೆ ಯಾರೋ ತನ ಉರಿತದ. ಬಾಯಿನಾಗ ಹೇಳಿದ ಮಾತ ನೀವು ಎಟ್ಟ ಎತ್ತರ ಹಾಡ್ತೀರಿ ಅದಕ್ಕೆ ಎತ್ತರ ಹಾಡು ಮಕ್ಕಳದಾರ್ತವ್ರು.
ಅಲ್ಲ ಬಾಯಿ, ನಾವೊಂದು ಮಾತಾಯಿ ದವಿ ಕೇಳಿದ.
ಅವ್ರಂದಿದ್ ಮಾತೇನು? ಏನಂತ ಒಣ
ಏನ್ ಹೇಳಿದ್ದ?
ಏನ್ ಹೇಳ್ರಿಪ್ಪ?
ನನಗೆ ನಲವತ್ತ ಎಂಟು ವರ್ಷ ಆಯ್ತು.
ಹಾ, ಹಾಡ ಕಟ್ಟಿ ಮೂವತ್ತೆಂಟು ವರ್ಷ ಆಯ್ತು.
ನಾ ಹಾಡಿಗಡೆ ಬಾಯಿ ಹೇಳಕತ್ತಾಳ, ನೀನು ವಯಸ್ಸು ಕೇಳಕ್ ಕರ್ಸ್ಯಾರನು.
ಆ
ನಾ ವಯಸ್ಸ ಯಾಕೆ ಹೇಳಿನಂದ್ರ ನಲವತ್ತ ಎಂಟು ವರ್ಷದೊಳಗ ಮೂವತ್ತೆಂಟು ವರ್ಷ ನಾ ಹಾಡುಗ ಮಾಡೀನಿ.
ಹಾ ಹಾಡ್ಕಿ ನಿನ್ನ ವಯಸ್ಸಾಗಿಲ್ಲ ಯಾವ ನಾವು ನಿಮ್ಮೂರಿಗೆ ಹಾಡಕ್ ಬಂದಾಗ ಇನ್ನ ಹುಟ್ಟಿದ್ದೋ ಏನಿಲ್ಲ ನೀನ.
ಅಲ್ಲ ಬಾಯಿ, ನೀ ಏನ ಬಾಯಿ ಮಾಡಿದ್ರು ನನ್ನ ಮುಂದೆ ನಡೆಯಂಗಿಲ್ಲ, ಇದು ತಲೆಯಾಗಿರ್ಲಿ ನಿನಗ.
ಹಾ ಇಲ್ಲ, ಮತ್ತದು ಚಿಲ್ಲರ್ ರೊಕ್ಕ ಸಬ್ಬ ಆಗುದಿಲ್ರಿ.
ಬಾಯಿ ಬೇಕಾದಟ್ಟು ಕುರ್ಕುರಿ ತಿಂಡ್ರಿ ಕರೆ ಕುಸ್ತಿ ಆಡಕ್ ಬರಂಗಿಲ್ಲ ಅವರು.
ಹಾ ಹೌದು, ಅದಂಗ್ ಬರ್ತೈತಿ ಕುರ್ಕುರಿ.
ಕುರುಕುರಿ ಯಾವತ್ತು ಕಿರಿಕಿರಿ ಮಾಡೋ ಕಂಪನಿ ಇದು.
ಹೌದು.
ಹದಿನೆಂಟು ವರ್ಷ ಹದಿನೆಂಟು ವರ್ಷ ತಮ್ಮ ತವರು ಮನೆಯಾಗ
ಹಾ ಗಾರು ಗುರ್ರು ಗಾರು ಗುರ್ರು ಅಣ್ಣತಮ್ಮರಿಗೆ ತಂದೆ ತಾಯಿಗೆ ಬಂಧು ಬಳಗಕ್ಕೂ ಅಲ್ಲಿ ಇದೇ ಹಣೆ ಬರ.
ಅಲ್ಲಿ ಇದೇ ಹಣೆ ಬಾರ ನಿಮ್ಮದು.
ಹಾ
ಹೊಳ್ಳಿ ಗಂಡರ ಮನೆಗೆ ಹೋದ ಮೇಲೆ
ಎಲ್ಲಿನೂ ಗಂಡನ ಹುಚ್ಚು ಮಾಡ್ತಾವಿದೆ.
ಅದ್ರಾಗ ಸಿದ್ದರಾಮಯ್ಯ ಸರ್ಕಾರ ಬಂದ ಕರ್ನಾಟಕದಾಗ ಅವ ಎಲ್ಲರಿಗೆ ಫ್ರೀ ಬಸ್ ಮಾಡಿ ಬಿಟ್ಟಾನ.
ಹೌದ. ಇವರು ಧರ್ಮಸ್ಥಳ ಹಿರುಗುಡದಲ್ಲವ ಹುಬ್ಬಳ್ಳಿ ಸಿದ್ಧಾರೂಢ ಹೆಣ್ಮಕ್ಳು ತಿರುಗಾಡುದು, ಗಂಡದರು ಗಡ್ಡ ಬಿಟ್ಕೊಂಡು ಬಸ್ ಸ್ಟ್ಯಾಂಡ್ ಕಡೆ ಅಡ್ಡಾಡುದು.
ಅರೆ ಬಾಯಿ, ನೀ ಮ್ಯಾಗಿನ ಎಂಟು ವರ್ಷ ಆಗಿಲ್ಲ ಹಾಡಕತ್ತಿ.
ಏನಾಗ್ಯಾವ್ರಿಪ್ಪ?
ಸುಮಿತ್ರನಂತವ್ರು ನನ್ನ ಮಂದಿ ನೂರು ಮಂದಿ ಹೋಗ್ಯಾರ.
ಇನ್ನ ನೀನು ಹೊಟ್ಟಿಲೆ ಮರಿ, ನೀನು ಹೊಟ್ಟಿಲೆ.
ನಿನ್ನ ಹೊಟ್ಟೆಲೆ ಮರಿ ಸುಮಿತ್ರಬಾಯಿ ಹುಟ್ಲಿ ಅಕ್ಕಿನ ಜೋಡಿ ಹಾಡವ್ ನಾನೇ.
ಹೌದು, ಮರ್ಸುಮಿತ್ರ
ಬಾಯಿ, ನಾನು ಜೋಡಿ ಸೊನ್ನೆ ಜಕ್ಕಾಬಾಯಿ ಹೋಗ್ಯಾಳ, ಮಾರ್ತಳಿ ಶಾಂತಬಾಯಿ ಹೋಗ್ಯಾಳ, ಮಣೂರ್ ರೇಣುಕ ಹೋಗ್ಯಾಳ, ಬೆನಕನಹಳ್ಳಿ ಮಾನಂದ ಹೋಗ್ಯಾಳ.
ಏನಂತ? ಹಾ ಬಾಳ ಇಕ್ಕಿ ಬಂದ ಹಿರಿಗುಡ್ದು ಎಲ್ಲ ಮತ್ತ ಕಡಿಗೆ.
ನಾನು ನನಗಿದ್ದವ್ರೆಲ್ಲರೂ ಇಪ್ಪತ್ತು ವರ್ಷನ ಹಾಡಿನ್ಯಾಗ ಬಂದಾರ ಅವರು.
ಹಾ ಹೌದು,
ಅದು ಸಿನಿಮಾದಾಗ ಅಡ್ವರ್ಟೈಸ್ ಇದ್ದಂಗ್ರಿ ಹೆಣ್ಮಕ್ಳು ಹಾಡುದಂದ್ರ.
ಸ್ವಲ್ಪ ತಡೆ ದಿನ.
ಬ್ಯಾಸರ ಆದಾಗ ನೀವು ಒಂಜರ ಅಡ್ವರ್ಟೈಸ್ ರಸ್ತೆ ನೋಡ್ರಿಲ್ಲ, ಕಾಮಿಡಿ ಬರ್ತಿರ್ತೈತಿ ಒಳಗ ಸಿನಿಮಾದಾಗ.
ಹೌದು, ಬರ್ತೈತ್ರಿ.
ಆ ಕಾಮಿಡಿ ಬತ್ತಂದ್ರೆ ಅಲ್ಲಿ ಕೂತಾರ ಒಂಜರ ಜನ ಪ್ರೆಸ್ ಆಕೈತಿ.
ಹೌದು, ಇವ್ರದ್ದು ಪ್ರೆಸ್ ಆಕೈತಿ. ನವಿಲ್ ಪುಚ್ಚ ತಗೊಂಡಾರ ಮುಂದಿನೊಳಗೆ ಗಾವನ
ಅಲ್ಲ ಬಾಯಿ ಹೇಳಿದ್ರು ನಮಗೆ ಯಾವ ಮಟ್ಟ ಮನ್ಯಾಗೂ ನೋವು ಪುಸ್ತಕ ಕೊಟ್ಟಿಲ್ಲ.
ಏನಂತ? ಹೌದು,
ಜಾನಕಿ.
ಊರಾಗ ನಮಗ ನವಲು ಪುಸ್ತಕ ಕೊಟ್ಟಾರ.
ಹಾ ಮುಂದಿನ ಪಾಳಕ್ಕೆ ನಾ ಕೊಪ್ಪರಿಗೆ ಕೊಡ್ತೀನಿ ಹೋಗಿ ಬಾವಾಗ ಹೋಗತ್ತೆ ಚಿಲ್ಲರ್ ಹಾಕಿಸ್ಕೊತ.
ಅಲ್ಲ, ಅವರು ನವಲು ಪುಸ್ತಕ ಕೊಟ್ಟಾರ, ಮುಂದೆ ಪಾವನ ಕೊಬ್ಬರಿ ಕೊಡ್ತೇವೆ. ನಿನ್ನ ಮಗ ನನ್ನ ಶಂಕರ್ಯಾಗ ಹೋಗಿ ಅಲ್ಲಿ ಹೆಂಗಂತಿ ದಾವಲ ಮಲಕಿನ ಗುಡಿ ಮುಂದೆ ಕುಂದ್ರ ಕೊಬ್ಬರಿ ತಗೊಂಡು ನೀವು ಬರ್ಕೊಟ್ಟು ಕುಂದಿರ್ತಾನವ.
ಆ ತಾಯಿಯವ್ರು ಕಟಿಂಗ್ ಚಲೋ ಮಾಡ್ಸ್ಯಾರ ಹೊಯ್ಸಾಲ್ದವ್ರು ಬರ್ಮಿಗತಿ ಕಟಿಂಗ್ ನೋಡ್ರಿ ಅವ್ರ ಕಟಿಂಗ.
ಅಲ್ಲ, ಬಾಳ ಹೇಳುವಂತ ಅವಶ್ಯಕತೆ ಇಲ್ಲ.
ನಿನ್ನ ಮ್ಯಾಲ ನೋಡಿದ್ರೆ ಎಷ್ಟು ಶಾಣೆ ಆಗ್ತಾನ, ಎಷ್ಟು ಬುದ್ಧಿ ಅದ.
ಸುಮಿತ್ರಬಾಯಿ, ನನ್ನ ಏನು ವಿನಂತಿ ಐತೆ ಅಂದ್ರ, ಹಿರಿಯರು ಬಹಳ ಹೇಳ್ಯಾರಿಲ್ಲಿ, ವಿಷಯಗಳನ್ನ ಮಾತಾಡಿವ್ರ
ಹಾ ಧರ್ಮ ಧರ್ಮ ಜಾಗೃತಿ ಐತಿ ಕರೆ ಮನಮುಟ್ಟುವಂಗ ಮಾತಾಡ್ರಿ ಅಂತ ಹೇಳ್ಯಾರ.
ಮನಮುಟ್ಟುವಂಗ ಮಾತಾಡ್ರಿ.
ಹೌದು, ಅಶ್ಲೀಲ ಶಬ್ದಗಳನ್ನ ಬಳಸಬ್ಯಾಡ್ರಿ. ಅಣ್ಣ ಗಪ್ಪರ್ರಿ ಸ್ವಲ್ಪ
ಯಾಕಂದ್ರೆ ನಾವು ನಾಲ್ಕೈದು ಸಲ ಬಂದಿನ ಯಾಕೆ ತಮ್ಮ ದಾಂಡಿ ಮಾಡತ್ತಾನ ಅವ, ಯಾಕೆ ದಾಂಡಿ ಮಾಡ್ಲಾಕ ಆ ಕಡೆ ತಲೆ ಕೊಡು ಬೇಡ.
ಏ ಇಲ್ಲ
ಇಲ್ಲಿ ನಾ ಬಂಡರಗೋಟಿ ಡೋಣದ ಆ ಮಾಧುಲಿಂಗನ ಏಳ ಮಟ್ಟ ಮನೆ ಎಲ್ಲ ಕಡೆ ಕಾರ್ಯಕ್ರಮ ಮಾಡೀನಿ.
ಏನಾಗ್ಯದ? ಹಾಡಿರ್ಲ ಮಾಡಿರ್ಲ
ಹೊಳ್ಳಿ ಜಾರಿಗೇರಿ ಒಳಗೆ ಎಲ್ಲ ಸಾವಿರದ ಏಳರ ಮಟ್ಟ ಮನೆಯಾಗು ಕಾರ್ಯಕ್ರಮವನ್ನು ಮಾಡಿದ್ದೇವೆ.
ಹಾಡೇವಿ ಮಾಡ್ಯ ಮಾಡ್ಯಾರ ಅಮಾಕ್ಷದ ಮುತ್ಯರ ಪುಣ್ಯದಿತ್ತ
ಆ ಅಮೋಘ ಸಿದ್ಧರ ಮುತ್ಯಾರ ಪುಣ್ಯದಿಂದ, ಮಾಧುಲಿಂಗ ಮುತ್ಯಾರ ಪುಣ್ಯದಿಂದ, ನಿಮ್ಮೆಲ್ಲ ತಾಯಿ ತಂದೆ ಪುಣ್ಯದಿಂದ
ಸೇವೆ ಮಾಡ್ಕೋತ ಹೊಂಟೇವಿ.
ಅನ್ನ ಬಸವಣ್ಣ ಹೇಳ್ಯಾನ, ಎನಕ್ಕಿಂತ ಕಿರಿಯರಿಲ್ಲ, ಶಿವ ಶರಣರಿಗಿಂತ ಹಿರಿಯರಿಲ್ಲ.
ಏನಂತ? ನಾ ಬಾಳ ಸಣ್ಣವದಿನಪ್ಪ, ಎಲ್ಲರ್ಕಿನ್ನ ನಾ ಬಾಳ ಸಣ್ಣವತ್ತು ವಿಶ್ವಗುರು ಬಸವನ್ ಹೇಳ್ತಾನ.
ಜಗತ್ತಕ್ಕೆ ಜ್ಯೋತಿಯಾಗಿ ವಿಶ್ವಕ್ಕೆ ಗುರುವಾಗಿ ಮರು ಅರಸ ಮಾದ ಲಾಂಬಿಕೆ ಹೊಟ್ಟಿಲಿ
ಹಾ ಹುಟ್ಟಿರುವಂತ ಬಸವಣ್ಣವ್ರು ಹೇಳ್ತಾನ, ನನಕ್ಕಿಂತ ಸಣ್ಣವ್ರ ಲೋಕದಾಗ ಯಾರೂ ಇಲ್ಲಪ್ಪ ಅಂತ ಅವ್ರು ಹೇಳ್ತಾರ.
ಆದ್ರೆ ನಮ್ಮ ತಂಗಿ ಹೇಳಕತ್ತಾಳ, ನೀ ಏಟ್ ಹಾಡ್ತಿ ಹಾಡು, ನಿನಕಿಂತ ಮೂರು ಫೂಟ್ ಹೆಚ್ಚಿಗೆ ಜಿಗಿತೀನಿ, ನೀ ಜಿಗಿತಿರ್ಬೇಕಾರೆ ಭಾಯಿ, ನಾ ಮಾಡ್ದಂಗ ನೀ ಮಾಡ್ದಂಗ ನಿನಗೆ ಕಿಮ್ಮತ್ ಸಿಗಂಗಿಲ್ಲ, ತಲೆಯಾಗಿಲ್ಲ ನಿನಗ.
ಇಲ್ಲ ಹುಂಡಿನಟ್ಟು ಯಾಕತ್ ನನ್ನ ಅಭಿಪ್ರಾಯ.
ಬರ್ತದೇನ್ರಿ?
ಏ
ಗಣಮಕ್ಕ ಮಾರ ಹೆಣ್ಮಕ್ಳು ಮಾಡಕ್ ಬರ್ತೈತಿ ಹೌದೇ ಹೇಳಿ. ನಿನ್ನ ಕಿಮ್ಮತ್ ಹೋಗಂಗಿಲ್ಲ, ಯಾವ ನನ್ನ ಕಿಮ್ಮತ್ ಕರಿತೀನಿ.
ಯಾಕ್ರಪ್ಪ
ಮನ್ ಮಾತು ಹೇಳ ನೋಡಿಲ್ರಿ, ನಾಲ್ಕು ಮಾಯವನಂಗ ನಾ ಹಿಂಗೆ ಇರಕ್ಕದೀನಿ,
ಏನಂತ? ಹಾ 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 ಮತ್ತ ಅವ್ಕರ್ನ ಹುಚ್ಚು ಮಾಡಿ ಅವ ಹಿಂದೆ ಅವ ಹಂಗೆ ತಿರುಗಾಡಕತ್ತೇವ ಬಾವಗತ್ತೆ.
ಆ ನೀರ ಹಕ್ಕ ಮಾಯವಾಗಿ ಹಿಂಗೆ ಆಡ್ಲಕತ್ತೀನಿ, ಆ ಹಿಂದೆ ಹಾಡಕತ್ತೆ ನೋಡ್ರಿ ಒಬ್ಬರು.
ಹಾ ಹ್ಯಾಂಡ್ರ ಮುಖ ಅವ್ ಕಂಡಿಲ್ಲ, ಅವ್ರ ಮುಖ ಹ್ಯಾಂಡ್ರ ಕಂಡಿಲ್ಲ.
ಅವ್ರ ಮನೆಯ ಹೆಣ್ಮಕ್ಳೆಲ್ಲ ಸುಟ್ಟು ಲಾಳಸ್ಕೊಟ್ಟು ಹೋಗ್ಬಿಟ್ಟವ್ರಿ.
ಮೈ ತುಂಬ ಬ್ಲೇಡ್ ಹಾಕಿದ್ರು ಲೀಟರ್ ಆಗುತ್ತೆ, ಅವ್ರು ಬರಲಿಲ್ಲ.
ಅಲ್ಲಿ ಹಾಕುರ್ನಿ ಯಾರು ಮತ್ತೆ ಕರೆ ಕಳಿಸ್ಬಿಡು ಹಾಕುರ್ನಿ ಯಾರು. ಬಹಳ ವಿಷಯನ್ನ ಮಾರ್ಮಿಕವಾಗಿ
ಮಾತಾಡ್ಬೇಕಾ ತಿಳಿದಂಗ ಮಾತಾಡ್ಬೇಕಾಗ್ತದ, ಬಲ ಅಂತ ಮಾತಾಡುದಿಲ್ಲ.
ಸುಮಿತ್ರ ಬಾಯಿ ಹೇಳೋದು ಹೆಂಗ ಆಗ್ಯದಂದ್ರ, ಜಾಣಗೇರಿ ಊರೊಳಗೊಬ್ಬ ರಾಜ ಇದ್ದ.
ಹೆಂಗ್ರಿಪ್ಪ? ರಾಜ ರಾಜ
ಬ್ಯಾಟಿ ಆಡ್ಬೇಕ ತಾರಣಕ್ ಹೋದ.
ರಾಜ
ಆರೇಳು ಚಂತನ
ತಿರುಗಾಡಿ ನೋಡ್ದ ಬ್ಯಾಟಿ ಯಾವ ಪ್ರಾಣಿ
ಮುಂಜಾನೆ ಹಿಡಿದು ಹನ್ನೆರಡು ಗಂಟೆ ಮಟ್ಟ ಅಡ್ಡಾಡ್ದ.
ಏನಾಯ್ತು?
ಯಾವ ಬ್ಯಾಟಿ ಸಿಗಲಿಲ್ಲ ಅವಾಗ.
ಏನ್ ಮಾಡ್ತಾನ ರಾಜ?
ಹೊಳ್ಳಿ ಜಾಣಗೇರಿಗೆ ಬರ್ಬೇಕಾದ್ರೆ ಊರ್ ದಂಡಿಗೆ ಒಂದು ಹಳ್ಳ.
ಹೌದಾ ಅನ ಗಪ್ಪಾರ್ಯ,
ಆ ಚಾದವ್ರ ಈ ಕಡೆ ಬರ್ಸಿಕೊಡ್ಬೇಡ ಮರ.
ನೀವು ಗಪ್ಪಾರಿ ಒಟ್ಟ.
ಊರ ದಂಡಿಗೆ ಬಂದು ದೊಡ್ಡ ಆಲದ ಮರ, ಆ ಆಲ ಗಿಡದ ಬುಡಕ್ಕೆ ಒಂಜರ ವಿಶ್ರಾಂತಿ ತಗೊಂಡು ಹೊಕ್ಕಿನ ತಿಳ್ಕೊಂಡು
ಏನಾಯ್ತು? ಹಾ, ಏನ್ ಹೇಳ್ತಾನೆ ರಾಜ ಸೈನಿಕರಿಗೆ?
ಆ ಎಲ್ಲಾ ಸೈನಿಕರಿಗೆ ಹೇಳ್ದ, ನೀ ಎಲ್ಲ ಬಂದೂಕ ಬಾರ್ ತಗೊಂಡ ಮನೆಗೆ ನಡೀರಿ,
ಏನತ್ತ? ನಾ ಸ್ವಲ್ಪ ವಿಶ್ರಾಂತಿ ತಗೊಂಡು ಬರ್ತಾ ಅಂತ
ವಿಶ್ರಾಂತಿ ತಗೊಂಡು ಬರ್ತೀನಿ ಅಂತ ಹೇಳಿ ಊರ ದಂಡಿಗೆ ಹಳದಾಗ ಹೋಗಿ ಕಾಲ ಮಾರಿ ತಕ್ಕೊಂಡು ಮುಖ ತೊಳ್ಕೊಂಡು
ಹೇ ಹೋದ್ರು. ಹಳ್ಳದ ದಡಿ ಏರಿ ಬರ್ತಿದ್ ರಾಜ.
ಹಳ್ಳದ ದಡಿ ಏರಿ ರಾಜ ಮ್ಯಾಗ ಬರ್ತಿದ್ದ.
ಹಾ ಹಾ ಏನಂತಾನ ರಾಜ?
ಎದುರಿಗೆ ಬತ್ರಿ ಹುಲಿ. ಅವಾಗ ರಾಜ ಹೇಳ್ತಾನ, ಏ ನನ್ನ ಬಳಿ ಬಂದೂಕರು ಬರಬೇಡ ಅಂದವ.
ಏನತ್ತ? ಹುಲಿಗೆ ಹೇಳ್ತಾನ, ಹುಲಿಗೆ
ಹುಲಿಗೆ ಅದಕ್ಕೆ ಗೊತ್ತ ಎದುರಿಗೆ ಬರಂಗ.
ನನ್ನ ಬಲಿ ಬಂದುಕ್ಕದ.
ಎದುರಿಗೆ ಬತ್ತು ಹೇಳ, ಯಾನ್ ಸುಳ್ಳು ಹೇಳಂಗ ಕಾಣ್ತೀನಿ ನಿನಗ?
ಯಾರತ್ತ? ಕರೇನೆ ಕರೆ ಕರೆನೆ ಬಂದುಕ್ಕದ ನನ್ನ ಬಲಿ.
ಸುಳ್ಳಂದ್ರೆ ನೋಡಿಲ್ಲ ಕಿಸಿನ್ ಲೈಸೆನ್ಸ್ ತೋರಿಸ್ತಾನ್ರಿ.
ಹುಲಿ ಲೈಸೆನ್ಸ್ ಓಡ್ಸವ್, ಹಾರಿ ಲೈಸೆನ್ಸ್.
ಹುಲಿಗೆ ಲೈಸೆನ್ಸ್ ತೋರಿಸಿ ಹುಲಿ ಅನ್ಸ್ತಾರ್ರಿ.
ಹಂಗೆ ಸಂಕನಾಳ ಹುಲಿಗೆ
ಸಂಕನ ಹುಲಿಗೆ ಲೈಸೆನ್ಸ್ ತೋರ್ಸಾಕತ್ತಾರ್ರಿ ಬಾಯಿ.
ಕೋಶಿಗೆ ಕಡ್ಡಿ ಅಂಜಿಕೆ ಹೇಳ್ತಿರ್ತಾರೆ ಹೆಣ್ಮಕ್ಳು ಕಡ್ಡಿ.
ಬಾಯಿ ಸಂಕನಾಳ ಹುಲಿಗೆ ನೀ ಲೈಸೆನ್ಸ್ ಕಂಜುದಿಲ್ಲ.
ಹಾ,
ಗುರು ಅನ್ನುವಂತ ಭಗವಂತ ಅನ್ನುವಂತ ಬಂದೂಕಿನೊಳಗ
ನಿನ್ನ ಗುರು ಅನ್ನುವಂತ
ಗುರು ಅನ್ನುವಂತ ಗುಂಡು ಹಾಕಿ ಹೊಡೆ ಸಂಕನಾಳ ಹುಲಿ ಬೀಳ್ತದ ಹೊರತಾಗಿ ನಿನ್ನ ಲೈಸೆನ್ಸ್ಗೆ ಸಂಕನಾಳ ಹುಲಿ ಎಂದು ಅಂದಂಗಲ್ಲ.
ಅವಾಗ ಹುಲಿಗೆ ಗುರುವ ನಂದ ಗುರುವ ನಂದೊಂದು ಮಾತ್ರಿ
ಈ ಎಲ್ಲ ಅರ್ಬಿ ಅವ ನಮ್ಮ ಮುಂದೆ ನಡೆಯಂಗಿಲ್ಲ, ಅವು ಜೀವಂತ ಮಾಡ್ತಾವ್ರ.
ಅಲ್ಲ, ಇವರು ಗುರುಗಳ ಯಾರದಾರ? ನಮ್ಮ ಗುರುವರ ಮನವಿ ಮುತ್ತಿ ಅದಾನ, ಜಗತ್ತಕ್ಕೂ ಅದ.
ಜಗತ್ತಿಗೆ ಗೊತ್ತೈತಿ ಸಂಕನಾಳ ಗುರುಲಿಂಗ ಮಾಸ್ತರ್ ಗುರು ಮನವಿ ಮಧುಗುಣ ಮುತ್ತೆ.
ಹಾ, ಜಗತ್ತಕ್ಕೆ ಯಾರತ್ತ?
ಅದಕ್ಕೆ ಹೇಳ್ಯಾರ ಅವರು, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಈ ನರರಿಗೆ ಮುಕುತಿ.
ಹೌದು ಹೌದು, ಗುರು ಬೇಕಲ್ಲ.
ಕುರುಬ ಕುಲದಾಗ ಮೂರು ಮಂದಿ ಒಡೆಯರದಾರ.
ಯಾರು ಗುರು ಅದಾರ?
ಶಾಂತ ಒಡೆಯರು, ಮಂಕ ಒಡೆಯರು, ಅಮೋಘ ಒಡೆಯರು.
ಅವರು ಧರ್ಮ ಗುರುಗಳು.
ನಮ್ಮ ಧರ್ಮ ಗುರುಗಳು
ಹಂಗ ಗುರುಲಿಂಗ ಮಾಸ್ತರ್ ಗುರು ಮಲಮಿ ಮುತ್ಯ ಅದಾನ.
ನಮ್ಮ ಧರ್ಮ ಗುರುಗಳು ಮೂರು ಮಂದಿ ಅದಾರ. ಆದ್ರೆ ನನ್ನ ಸ್ವಂತ ಗುರು ಮನಮೇ ಮಧುಗಣ್ಣ ಮುತ್ಯ ಅದಾನ.
ಆದ್ರ
ಆದ್ರೆ ಬಾಯಿ, ನಿನ್ನ ಗುರು ಯಾರು?
ಹಾ ಸತ್ತಾಕಿನ ಗುರು ಕೊಂದ ಗುರುವಿನ ಕೊಂದ.
ಮಗನ, ಆ ಗುರುನ ಕೊಂದ ಹೆಂಗಾರ ಇಲ್ಲಿ ಇನ್ನೊಮ್ಮೆ ಬಂದು ನಿನ್ನೆ ಕೊಂದ ತಳಕಿ.
ಯಾಕ್ರಿ? ಹಾ ಯಾಕ್ರಿಪ್ಪ?
ಯಾಕಂದ್ರ ಆ ಹೆಣ್ಮಕ್ಳು ಸ್ವಭಾವ ಹೆಂಗಿರ್ತಾವ್ರಿ?
ಯಾಕ್ರಿ?
ಯಾಕಂದ್ರ ನೋಡ್ರಿ, ಇಬ್ರು ಅಣ್ಣ ತಮ್ಮ ಇರ್ತಾರ.
ಹಾ ಹಾ ಒಂದು ಮನ್ಯಾಗ
ಜಾರಿಗೇರಿ ಅಂತ ಊರಾಗ ಇಬ್ರು ಅಣ್ಣ ತಮ್ಮ ಇರ್ತಾರ.
ಹೌದು.
ಇದು ಮಣ್ಣು ತಿನ್ನೋ ಕಂಪ್ನಿ ಹೆಂಗೈತಿ ಜರ ಹೇಳ್ಬಿಡ್ತೀನಿ ನಿಮಗ.
ಮುಗುಳ ಮಾಡ್ತಿರೋ ಕಂಪನಿ.
ಇಬ್ರು ಅಣ್ಣ ತಮ್ಮ ಇರ್ತಾರ, ನಡಿಲಾರ ಬಟ್ಟಕ್ಕ ಬ್ಯಾರೆ ಅಕ್ಕಾರಿ.
ಹಾ ಹಾ ಬ್ಯಾರೆ ಯಾರು ಅಣ್ಣ ತಮ್ಮ?
ಬ್ಯಾರೆ ಆದಗಡನೆ ಊರಾಗ ಅಣ್ಣನ ಮಗಳ ಮದುವೆ ನಡೀತು.
ಏನಾಯ್ತು? ಹೌದಾ?
ಅವಾಗ ಊರಾಗ ಹಿರಿಯರ್ ಹತ್ತಾರ ಹೋಗಿ ತಮ್ಮಗ, ಏನೋ ಹೋಗಿ ನಿಮ್ಮ ಅಣ್ಣನ ಕಾಲು ಹಿಡ್ಕೋ.
ಏನತ್ತ? ಏ ಎಷ್ಟ ಏನ್ ಜಗಳ ಮಾಡಿರಿ, ಏನು ಬೈದಾಡಿರಿ, ಅದೆಲ್ಲ ಮಾಡಿರಿ ಕರೆ.
ಅಣ್ಣತಮ್ಮ ಜಗಳ ಆಡ್ಬೇಕಾದ್ರೆ ಈ ಮಣ್ಣಿನ ಕಂಪ್ನಿನೇ ಕಾರಣ ರೀ. ಅಣ್ಣತಮ್ಮರು ಎಲ್ಲೂ ಜಗಳ ಆಡಂಗಿಲ್ಲ ಅವರು.
ಯಾಕ್ರಿಪ್ಪ?
ಇವ್ರು ಬಂದ್ರೆ ಒಂದಿನ ಮನೆ ಒಂಬತ್ತಕ್ಕಾವ.
ಹಾಕಿದ್ರೆ ಎರಡು ಸತ್ರೆ ಪತ್ರೆ ಸಡ್ಡ.
ಅವಾಗ
ಏನಾಯ್ತು?
ಅಣ್ಣ ಹೋಗಿ ತಮ್ಮ ಹೋಗಿ ಕಾಲು ಹಿಡ್ಕೊಂಡ ಹಿರಿಯರ ಮಾತು ಕೇಳಿ ಅವಾಗ ಅಣ್ಣನ ಕಣ್ಣು ತುಂಬಾ ನೀರು ಬಂದವ್ರಿ.
ಹೌದಾ? ಹೌದು ಹೌದು
ತಿಳಿದರಾಗ್ಲಿ ತಿಳಿಲಾರ್ದಾಗ್ಲಿ ನಮ್ಮ ತಮ್ಮ ನನ್ನ ಜೋಡಿ ಜಗಳ ಮಾಡಿದ್ದ.
ಹೌದು.
ಆದ್ರೆ ಹಿರಿಯರ ಮಾತು ಕೇಳಿ ನನ್ನ ತಮ್ಮ ನನಗ
ಕಾಲಿಗೆ ಬಿದ್ದಾರಪ್ಪ ಅಂತಂದ್ರ
ನನ್ನ ಮಣ್ಣು ಕೂಡ ತಿಳ್ಕೊಂಡು ಅಣ್ಣ ತಮ್ಮನ್ ತೆಕ್ಕಿ ಬಿಡು ಅಳ್ಳಾಕತ್ತನ್ರಿ.
ಹೌದು ಹೌದು.
ಆದ್ರ ಕೆಲವೊಂದ್ ದಿನ ಆದ್ಮೇಲೆ
ಏನಂತ ತಮ್ಮನ ಹೆಂಡತಿ
ಅಣ್ಣನ ಅಣ್ಣಗೆ ಇಬ್ರು ಗಂಡಸ ಮಕ್ಕಳು, ಅಣ್ಣನ ಹಿರಿಯ ಮಗ ತೀರ್ಕೋತ್ರಿ.
ಒಂದು ಮಗ ಆರಾಮ್ ತಪ್ಪಿ ತೀರ್ಕೊತು.
ತೀರ್ಕೊಂಡ್ಗಣೆ ಊರ್ ಹಿರಿಯರಂದ್ರು, ತಮಗರ ಊರ್ ಮುಂದಿನ ಚಲೋ ತೋಟ ಕೊಟ್ಟನ ಅಣ್ಣ.
ಏನತ್ತ? ಹೌದು
ಅಣ್ಣನ ಹೊಲ ಕಡೆ ಗುಡ್ಡ ವಾರ್ಯಾಗ ಐತಿ, ಅದೇ ಒಯ್ದಕ್ಕ ಇಲ್ಲಿ ಅವನ ಹೊಲ ಅಂದ್ರೆ ಅಟ್ಟೆ
ಹೌದಾ? ತಮ್ಮನ ಹೊಲ ಅಟ್ಟೆ ಇಲ್ಲೇ ತಮ್ಮನ ಹೊಲ್ದಾಗೆ ಸಣ್ಣ ಖುಷಿನ ಮಣ್ಣು ಮಾಡಿಬಿಡ.
ಮಣ್ಣು ಮಾಡಿಬಿಡು. ಮತ್ತೆ ಹಿರಿಯರು ಹೋಗಿ ಅಣ್ಣಗಂದ್ರು.
ಹೌದಾ?
ಅವಾಗ ಯಾಕೆ ಅಂತ ತಿಳ್ಕೊಂಡ ತಮ್ಮ
ಹಾ ಹಾ ಒಪ್ಪಿಗೆ ಕೊಟ್ಟ.
ಒಪ್ಪಿಗೆ ಕೊಟ್ಟ ಅಣ್ಣನ ಮಗನ್ ತಂದು ತಮ್ಮನ ಹೊಲದಾಗ ಊರ್ ಮುಂದೆ ಮಣ್ಣು ಮಾಡಿದ್ರಿ.
ಹೌದಾ?
ತವ್ರ ಮನೆಗೆ ಹೋಗಿದ್ ನೋಡ್ರಿ.
ಈ ಕಂಪನಿ
ಹೋಗಿ ಮರುದಿನ ಬಂದ್ರಿ.
ಹಾ ಹಾ
ಬರೋದ್ರಾಗ ಒಬ್ಬ ಹೆಣ್ಮಗ ಇದ್ರಿ ಹೋದ ಗೊತ್ತೈತಿಲ್ಲ ನಿನಗಂದ್ರು.
ಯಾರು ಗೊತ್ತದ?
ಯಾರ ಗೊತ್ತದ ಗೊತ್ತದ, ಹಾಲಿಂದ ಹಾಲಿಗತ್ತು ನೀರಿನ ನೀರಿಂಗ ಆಯ್ತಂದ್ರಿ.
ಹಾ ಹಾ
ಅದೊಂದು ತೀ ಅದೊಂದು ಸೆಟಿ ತತ್ತಲ್ಲ ಅಂದ್ರಿ.
ಹಾ ಹಾ ತಮ್ಮ ಹೇಳ್ತಿ
ಅದನ್ನ ತಗೊಂಡು ಏನ್ ಮಾಡ್ತಿದ್ಯಾ?
ಆ ಸತ್ತ
ನಿಮ್ಮ ಅಣ್ಣಗ ಐದು ಕೂರಿ ಹೊಲ ಐತಿ,
ಸತ್ತ ಮಗನ ತಂದು ನೀನು ತೋಟ
ಸತ್ತು ಕೂತಿನ ತಂದು ನಿನ್ ಹೊಲ ಹೋಣ್ಯಾರ ಅಂದ್ರಿ.
ಅಂತ ಈಕಿ
ಇಕ್ಕಿ ಅಂದ್ರಿ, ಯಾವಾಗ ಇಪ್ಪತ್ತು ಎಕರೆ ಹೊಲ ಗುಡ್ಡ ಹೊಲ ಬಿಟ್ಟು
ನನ್ನ ಹೊಲದಾಗ ಅವರು ಖುಷಿ ತಂದು ನನ್ನ ಹೊಲದಾಗ ಹೋಗುದಾರ.
ನನ್ನ ಹೊಲ್ದಾಗ ತಾನು ಕೂಚಿನ ತಂದು ಹೋಣ್ಯಾರ ಅಂದ್ರ ನನ್ನ ಮಗನ ಅವನ ಹೊಲ ಹುಡಿದ ನಮ್ಮ ಅಪ್ಪ ಹೊಲ್ದಾಗ ಅಂದ್ರಿ.
ಹೇಳ್ರಿ.
ಆ
ನೋಡ್ರಿ, ಐದು ಗಂಟೆಗೆ ಸಾಲಿ ಹೋಗಿತ್ತು ಮಗ.
ಆಡ್ಕೊತ ಬಂದು ಬಿರುಸುಕ.
ಆರು ಗೊತ್ತದ ಪಾಟಿಗಚ್ಚ ಮೂಲೆಯಾಗ ಹೋದು ಮನ್ಯಾಗ ಮಕ್ಕೊಂಡಿದ್ದು ಬಿಸುಕಲ್ ಸಂಧ್ಯಾಗ ಸಾಗಿಸ್ತಂದಳ್ರಿ.
ಹಾ ಹಾ ಏನ್ ಮಾಡ್ತಾಳ?
ಕಡಬತ್ತ ಕಲ್ ತೊಗೊಂಬಂದ ತಲೆ ಮ್ಯಾಗ
ಹೇರಿಲ್ಲ ಮಗನಿಗೆ ಸತ್ತು ಹೋತ ಅದ್ಯಾಕೆ ಉಳಿದಿತ್ತು?
ಸತ್ ಹೋದ ಕೇಸಿಂದ ಇದಕ್ಕೆ ಏನದಂದ್ರ ನನ್ನ ವಂಶನೇ ನನ್ನ ಮನಿ ದೀಪ ಆರ್ತೈತನ್ನುವಂತ ಕಬರಿ ಇರಂಗಿಲ್ಲ.
ಹಾ ದೀಪ ಆಗ್ತೈತೆ ಅಂದ.
ಏನ್ ಅಣ್ತಂದ್ರ ಕಬರಿ ಏನ್ ಹಿತ್ತದ್ರಿ ಇದು? ತನ್ನ ಮಗನ ಕಬರಿನೇ ತನಗಿಲ್ಲ.
ಎಲ್ಲಿಲ್ಲ
ಮತ್ ಹೇಳ್ಯಾರ ಬಾಯಿ, ನೀವು ಅಣ್ಣದೇರು ಬಹಳ ಸುಮಾರು ಅದಿರಿ, ನೀವು ಅಣ್ಣದೇರು ಸುಮಾರು, ತಮ್ಮದೇರು ಸುಮಾರು ಅದಿರಿ.
ಏನತ್ತ? ಹಾ ಹಾ
ಮತ್ತೆ ನಿಮ್ಮ ಅಣ್ತಮ್ಮ ರೊಕ್ಕ ಹಾಕಾಕತ್ತಾರ, ನೀ ಯಾಕೆ ಯಾಕೆ ತಗೊಳಕತ್ತಿ ಅಟ್ಟಿ ಹೇಳ ನನಗ.
ಏ ರೊಕ್ಕ ಬರ್ಬೇಕು ಮತ್ತರ ಸುಮಾರ.
ಹೌದು ಹೇಳಿ, ನಮ್ಮ ಅಣ್ಣತಮ್ಮ ರೊಕ್ಕ ಹಾಕ್ಯಾರತ್ತೀರಿ, ನಮ್ಮ ತಾಣದೇವ್ರ ರೊಕ್ಕ ಹಾಕ್ಯಾರತ್ತೀರಿ, ಮತ್ತೆ ಹಣದೇವ್ರ ಸುಮಾರು ಹತ್ತೀರಿ.
ಹಾ ಹಾ ಏನ್ ನೆನಪ?
ರೊಕ್ಕ ತಗೊಳಕ ಹಣದಿರ್ಬೇಕು.
ಹಾ
ಹೋಗೋತ ಏನ್ ಕೊಡ್ತಾರ? ಇಲ್ಲೇ ನಮ್ಮನೆ ತೆಗ್ಸಾಕ್ ಕೂತಾಳ, ಲಗ್ನನೇ ಆಗುಲತ್ತ, ಯಾರು ಮಾಡಿ ತಗೊಂಡಿಲ್ಲ,
ಲಗ್ನ ಆಗೋದಿಲ್ರಿ.
ಲಗ್ನ ಆಗುದಿಲ್ಲ. ಇಲ್ಲೇ ಹಾಕ ಆಗತ್ತ, ಹಿಂಗೆ ಕುದುರ್ತೆ ತಣ್ಣಾಗತ್ತಾಳ. ಈಗಿನ ಬರ್ತಕ್ಕಾಗ ನಮ್ಮ ಏನ್ರ ಮನೆಗೆ ಬಿಟ್ಟು ನಮ್ಮನ್ ತೆಗ್ಸಾಕ್ ನಿಂತಾವು.
ಹೇರಿ ಕಲ್ ತಗೊಂಡು ಏನತ್ತ?
ಅದಕ್ಕೆ ಹಿರಿಯತ್ತ ನೋಡ್ರಿಲ್ಲ, ನಾದ್ಲಿದ್ದ ಮನ್ಯಾಗ ಯಾರು ಹೆಣ್ಣು ಸಹಿತ ಕೊಡಂಗಿಲ್ರಿ.
ಯಾಕ್ರಿ?
ಮನೆ ಕಾರ್ಬಾರ ಮಾಡ್ತಾರೆ ಇವ್ರು ಬಂದ್ರ ಅಂದ್ರ. ಹೌದು ಹೌದು.
ಹೇಳ್ರಿ
ಮತ್ತೇನ ಇವ್ರಿದ್ದಂಗೆ ಯಾವ ಸುದ್ದ ಆಗುದಿಲ್ಲ. ಕೇಳಿ ಏನಾಕೈತಿ?
ಹೇಳ್ರಿ ಏನಾಯ್ತು?
ಹೋಗಿ ಮೇದ ಅಮೋಘ ಸಿದ್ಧಿಗೆ ನಾಲ್ಕು ಮಂದಿ ಬಂದು ಧರ್ಮರು,
ಹೌದು, ನಾಲ್ಕು ಮಂದಿ ಧರ್ಮರು
ಮೂರು ಮಂದಿ ಪುಣ್ಯದ ಮಕ್ಕಳು,
ಅಮೋಘ ಮತ್ತೆ ಹೇಳತ್ತ ನಾಲ್ಕು ಮಂದಿ ಧರ್ಮರಿಗೆ ಧರ್ಮ ಜಾಗರಣೆ ಮಾಡು.
ನಾಲ್ಕು ಮಂದಿಗೆ ಹೇಳೋಣ ಮುಂದೆ ಕೆಟ್ಟ ಕಲಿಯುಗ ಬರ್ತೈತಿ
ಏನತ್ತ ಬರ್ತೈತೆ?
ನೋಡ್ರಿ. ಧರ್ಮರಲ್ಲಿ ಒಂದೇನದ ನಿಯಮದ, ಮುಂದೆ ಕಲಿ ಕಟ್ಟಿಯರಿ ಧರ್ಮರನ್ನೇ ಸುಳ್ಳಾದ ಕೂಡ ಸಿದ್ಧ ಸಿದ್ಧಾಟಿಗೆ ಸುಳ್ಳಾಗಬಾರದು ಬೇಡ್ಕೊಂಡ್ ಬಂದಾನ.
ಒಂದು ಪದ್ಧತಿ ಅದ. ಹಾ ಏನು ಧರ್ಮ ನ್ಯಾಯಗಳು ಸುಳ್ಳು ಆದ್ರೂ ಕರೆ ಸಿದ್ಧರು ಸಿದ್ಧಾಟಿಗೆ ಸುಳ್ಳು ಆಗ್ಬಾರ್ದು.
ಸುಳ್ಳಾಗಬಾರ್ದು.
ಹೌದಾ?
ಜಾನಗೇರಿ ಐತಿರೋ ಸಿದ್ಧರ ಸ್ಥಾನ ಐತಿ, ಮುಮ್ಮೆಟ್ಟಿಗಿರಿ ಐತಿ.
ಐತಿಲ್ಲ? ಐತಿ. ಹೌದಾ?
ನಮ್ಮ ಅಪ್ಪದೇರ ಅಡ್ಡಾಡುವಂತ ಸ್ಥಾನದೊಳಗ ಮನುಷ್ಯರು ಹೋಗಲ್ಲ, ಒಂದು ಕಟ್ಟಿ ನಿಂತು ಬಗೆದ್ರು ಕೂಡ ಅಂಟಿಸಿ ಆಕೈತಿ.
ಅಮೋಘ ಮುತ್ಯ ಅಂಗೀ ಕರೆದು ಇಟ್ಟು ಜಾಗ ಇಟ್ಟಂಗೆ ಆಯ್ತತ್ತ.
ಕಂಡ ಕನಸು ಹೇಳ್ಯಾರ, ಉಂಡು ಊಟ ಹೇಳ್ಯಾರ, ಕೈಲಾಸ ಹೋಗಿ ಸುದ್ದಿ ಹೇಳ್ಯಾರ.
ಹಾ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗುದು ಅಂದ ಹೇಳಿದ್ರತ್ತ ಕಲ್ಲೂರು ಒಡೆಯರು.
ಕೊಲ್ಲೂರು ಅಡಿಯನ ಮಾತು ಕರಿ ಕಲ್ಲಿನ ಮ್ಯಾಗ ಮ್ಯಾಲಿನ ಗೂಟ ಜಡಂಗಲೇ ಮಗನೇ ಹೇಳವ.
ಕುರುಮ ಕುರ್ಚಿ.
ತೊರಗ ಹಿರ ಕೇಳಿದಾರ ಮಗನ ಕೇಳೋ ತಾಕತ್ತಿದ್ರ ಮುಂದೆ ಹಿರ ಕೇಳ್ದಾನವ.
ಹೌದು ಹೌದು ಅಂದೇ ಹೇಳಿದ್ರು ಅವರು.
ಅಂದೇ ಹೇಳಿವತ್ತ ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗೋದು ಅವತ್ತು ಹೇಳ್ಯಾರವರು.
ಲೆಕ್ಕ ಕೇಳಕ್ಕ ಅಕ್ಕ ಬರ್ತಾಳ, ಎತ್ತರಿರಿ ಮಕ್ಕಳು.
ಲೆಕ್ಕ ಕೇಳಕ್ಕ ಅಕ್ಕ ಬರ್ತಾಳ, ಎತ್ತಿಲಿರಲೇ ಮಕ್ಕಳೇ ಅಂದವ.
ಯಾರೋ ಕಲ್ಲೂರವ್ರು ಹೇಳಿದ್ರು, ಮುಂದೆ ಡೌಲರ್ ಒಡೆಯವ್ರು ಏನ್ ಹೇಳಿದ್ರು?
ಮುಂದೆ ಅದೇ ಡವಳರ್ ಹೊಡೆಯರು ಇಂದಿರಾ ಗಾಂಧಿ.
ಗುಂಡು ಹಾಕೋ ಕಾಲಕ್ಕೆ
ಇಂದಿರಾ ಗಾಂಧಿ ಹೋಗೋ ಕಾಲಕ್ಕೆ ಹೇಳಿದ್ರ ಏನ್ ಹೇಳಿದ್ರು?
ಮೆಂಡಿಗೆ ಗುಂಡು ಬಿತ್ತಂದ್ರ ಮೂರನೇ ನುಡಿ.
ಮಿಂಡಿಗೆ ಗುಂಡು ಬಿತ್ತಲೆ ಅಂದ ಇಂದಿರಾ ಗಾಂಧಿ ಗುಂಡು ಹಾಕಿಬಿಟ್ರು.
ಹಾ, ಹಂಗ ಅವ್ರು ಹೇಳಿ.
ಅಷ್ಟೇ ಅಲ್ಲ, ಇದೇ ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗೋ ಟೈಮ್ದಾಗ ಹೇಳ್ಯಾರ, ಕುರುಬ ಕುರ್ಚಿ ಏರಲ್ಲತ್ತಿ ಅವತ್ತು ಹೇಳ್ಯಾರ ಅವರು.
ಹಾ, ಮುಖ್ಯಮಂತ್ರಿ ಆಗು ಏನಂತ? ಹೌದು ಹೌದು,
ಕಂಡ ಕನಸು ಹೇಳ್ಯಾರ ಅವ್ರು. ಅಂದ ಮಾತಿಂದಿಗೆ ಸುದ್ದ ಸುಳ್ಳು ಎಂದೂ ಆಗಿಲ್ಲ.
ಆಗಿಲ್ಲ, ಆಗುದು ಇಲ್ಲ.
ಬಾಯಿ ಹೇಳಕತ್ತಾಳ, ನಾ ತಂಗಿ ಅದೀನಿ, ನಿಮ್ಮ ಕಾರಕ್ಕಿನೇ ಅದೀನಿ, ಕಾರ್ಯರೆಲ್ಲ ಹೋಗೇ ಬಿಟ್ಟಾರ, ಅವ್ರು ಹೊರ ಬಂದೇ ಇಲ್ಲ.
ಯಾರತ್ತ?
ನೀ ಯಾರಿಗಾರ ಕಾರ್ಯ ಮಾರಗೊಳಕ್ಕೆ ಕಾರ್ದವ್ರು ಯಾರು
ಹಾ, ಉಳಿದಿಲ್ಲ. ನಾವು ಮಂಗಳಾರತಿ ಹಾಡ್ತೇವೆ ನಿಮಗ. ಪತ್ರಿ ಒಂದು ಮಂಗಳಾರತಿ ಹಾಡ್ಬೇಕು.
ಬಾಯಿ ಬಹಳ ವಿಚಾರ ಐತಿ, ಇನ್ನ ವಿಚಾರ ಮಾಡ್ಕೊಂಡು ಮಾತಾಡು.
ಏನ್ರಿಪ್ಪ? ಎಡಿ ಎಲ್ಲ ಐತಿ, ಉಂಡೆ ನೆನಕ್ ಹೋಗ್ಬೇಡ. ಕೆಂಡ ತಗೊಂಡು ಮಂಡ್ಯಾಗ ಇಟ್ಕೊಂಡ್ರ
ಇದೇ ಗುಡ್ಡದ ಮೇಲೆ ಮುತ್ತ ಹೇಳಾನ
ಏನತ್ತ? ಇವಣ್ಣ ಗಪ್ಪ ಆಗುವ ದೇವ್ರ.
ರೇವಕಾದೇವಿಗೆ ಮುದಕ್ ಹೇಳ್ದ, ಯವ್ವ ನಾಲ್ಕು ಮಂದಿ ಧರ್ಮರಿಗೆ ಆರತಿ ಎತ್ತಿ ಬೆಳಗಿದಳು.
ಏನಂತಾನ? ಏನಂತ? ಏ ಹೌದು ಹೌದು,
ಅವಾಗ ಹರಿಲಾರ ಸೀರೆ ಉಡ್ಸೋದಗಡೆನೆ ಅರಿಕೇರಿ ಅತ್ತಿ ತಂಗಿ ಕೊಟ್ಟು ಧರ್ಮರ ಮೈಲಾರಟ್ಟಿ ಹೋದ್ರು.
ಹಾ ಹೋದ್ರು.
ಅಲ್ಲಿ ಮೈಲಾರಟ್ಟಿ ಮೂರು ಹೊನ್ನೆ ಬೇರಿಗೆ ಮಾರಿದ್ರು.
ಮಾಡಿದ್ರಲ್ಲ.
ಹೌದಿಲ್ಲ?
ಹೌದು.
ಅವಾಗ ಮುಮ್ಮೆಟ್ಟಿ ಮುತ್ಯಾನ ಬಲಿ ಬಂದಳತ್ರಿ.
ಯಾನಂತ ಹೇಳ್ತಾ ಬಂದು ಇದೇ ಡಿಪೋದವ್ರು ಅವರು.
ಇದೇ ಕಂಪನಿ ಅದು. ಬಂದಳನು, ಯಪ್ಪ ಅಣ್ಣ ದೇವರು ನನಗೆ ಅರಕೇರಿ ಆಸ್ತಿ ಕೊಟ್ಟಾರ ಉಳ್ಳೇನು ಅಂದ್ರಿ.
ಹಾ, ಯಪ್ಪ ಯಾನಂತ ನಮ್ ಗುಡ್ಡದ ಮುದಕ.
ಗುಡ್ಡದ ಮುದಕ್ ಹೇಳ, ದಡವರ ಆಸ್ತಿ ನಿನಗೆ ದಕ್ಕಂಗಿಲ್ಲವ, ಕೆಂಡ ತಗೊಂಡು ಮಂಡ್ಯಾಗ ಇಟ್ಕೊಂಡೆ ಅಂದ್ರೆ ಸುಡ್ಲಾಡಿ ಬಿಡಂಗಿಲ್ಲ, ಅದನ್ನ ಉಣ್ಣಾಕ್ ಹೋಗ್ಬೇಡ ಅಂದ.
ಹಾ, ಕೆಂಡ ತಗೊಂಡ್. ಹೌದು ಅಂದಾನ ಏನಂತ?
ಅಂದಾನಿಲ್ರಿ? ಅವಾಗಂದು ನಾನು ಒಡೆಯರ ವಸ್ತು ಕುಟ್ಟಿಲ್ಲ ಅಂದ್ರಿ ಈಕಿ
ಹೌದಾ
ರೇವಕಾದೇವಿ.
ಹೌದಾ?
ಅವಾಗ ಹೇಳ್ದ, ಅಪ್ಪನ ಮಾತು ಮೀರಿ ಅರಕೇರಿ ಒಳಗ ಬರಮ ಒಡೆಯಾಗ ಹಾಲಂತ ತಿಳು ಕೂಳ್ ಹಾಕಿಡಿ ಎತ್ತೆತ್ತಿ ಎತ್ತೆತ್ತಿ
ಏನಂತ? ಎತ್ತೆತ್ತಿ ಊಟ ಹಾಕಿದಾಗ ಹೋಗಿ ಏನ್ ಮಾಡ್ತಾನ?
ಹೋಗಿ ವೀರ ಮಲಕಾಸಿದ ಬರೀ ನ್ಯಾಯ ಹೇಳ್ದ.
ಹೌದಾ?
ಅವ ವೀರ ಮಲಕಾಸಿದ ಬಂದ ಹತ್ತಿರ ಚೆಂಡ ಹಿಡಿದು ಹೊರಗೆ ಹಾಕಿದಾಗ ಮತ್ತೆ ಬಂದಡು ಗುಡ್ಡ ಕಳ್ಕೊತ, ಯಪ್ಪ ನೀ ಹೇಳ್ದಂಗಾಯ್ತು, ನಾ ಹೆಂಗ ಮಾಡ್ಲ ತಳಕತ್ತಳ್ರಿ.
ಏನಂತ ಬಂದು? ಹೌದಾ?
ನೋಡ್ರಿ, ನಿಮ್ ಮನಿ ಒಳಗೆ ಹೆಣ್ಮಕ್ಳು ಇರ್ತಾವ, ನಾವು ಕಾರ್ತಾವ.
ಏನಾಯ್ತು?
ಯಾಕೆ ಕಾರ್ತಾವ ಅಂದ್ರ ಗಂಡನ ಮನೆ ಕಿರಿಕಿರಿ ಇರ್ತದ, ಗಂಡ ಕುಡುಕಿರ್ತದ, ಹೊಡಿತದ ಬಡಿತದ.
ಯಾಕ್ರಿ? ಊರನ್ ಹಿರಿಯರು ಮಾರ
ಜಾನಗೇರಿ ಊರಾಗ ಅಮೋಕ್ಷ ಮಾದಾನ ಜಾತ್ರೆ ಹೇಳ್ತಾರೆ, ಕರಿಲಾಕ್ ಹೋಗ್ಲಿಕ್ಕಂದ್ರ ಅಳ್ಳಾಕ್ ನಿಂದಿರ್ತಾರೆ ಅವರು.
ಯಾಕ್ರಿ?
ಅದೇ ಕರ್ಕೊಂಡ್ ಬಂದ್ಗಡಿಲಿ ಅಣ್ತಮ್ಮರಿಗೆ ಬೇಯಿದೆ, ತಾಯಿ ತಂದೆಗೆ ಬೇಯಿದೆ.
ನನ್ನ ಬಂಗಾರ ಹಾಕಿಲ್ಲ, ನನ್ನ ಸೀರೆ ಉಳಿಸಿಲ್ಲ, ನಿಮಗ ಒಳ್ಳೆ ಮಾಡಿ ತುಂಬ್ರಿ, ಏಟ್ ಕೊಡ್ಬೇಕು ನಿಮಗ?
ಹಿಂಗ ಅನ್ನೋದೇರಿ. ಹಂಗ ಯಾಕೆ ಬೇಕಂತ ಹೇಳಿದ್ರೆ ಆಕಿ ಅಲ್ಲಿ ಗಂಡ ಅಲ್ಲಿ ತವ್ರ ಮನ್ಯಾಗ ನಮ್ಮ ಅಣ್ತಮ್ಮರಿಗೆ ಕಾರ್ಬಾರ್ ತೋರ್ಸೂರಿ, ಗಂಡ ಕಾರ್ಬಾರ್ ತೋರ್ಸ್ರಿ.
ಹಾ ಹೌದಾ?
ಅವ ಕೇಳಿ ಹೋಗು ಹೊಳಗೆ ಹೋಗೋದು ಬಿಡ್ತಾನವ. ನೀ ಇಲ್ಲಕ್ಕೆ ಏನಾಗಬೇಕಿಲ್ಲ ಮತ್ತೋಬೇಕಿನ ಅಕ್ಕ ನಾವ.
ಹಂಗ ಅನ್ಬೇಡವ, ಶಾಣೆ ಕೇಳ್ಬೇಕು ಇನ್ನೊಮ್ಮೆ.
ಅವಾಗ ಮತ್ತೆ ಹೇಳ ಭಾಯಿ, ವಿಚಾರ ಮಾಡಕ್ ಹೋಗ್ಬೇಡವ,
ಏನತ್ತ? ನೀ ಕರೆದಾಗ ಬರ್ತಾ
ನೀ ಕರ್ನಾಗ ಬರ್ತೀನಿ, ನೆನದಾಗಿರ್ತೀನಿ.
ಹೇಳಿ ಬಂಡಾರ.
ಹೇ ಭಂಡಾರ, ಆರೇ ನಾಡಕ್ ಹೋಗು, ಆರೇ ನಾಡಕ್ ಹೋಗು, ಅರಸಾಗಿ ಮೆರೀತೀವಿ.
ಹಾ ಅರಸಾಯಿ ಮೆರಿತಿ ನಿನ್ನ ನಿನ್ನ ಹೊಟ್ಟಿದ ಮಕ್ಕಳು
ನಿನ್ನ ಹೊಟ್ಟಿನ ಆಡಿನ ಮಲಿಯಂಗ ಇಬ್ಬರು ಗಂಡಸು ಮಕ್ಕಳು ಹೋಗ್ತಾರ. ಆರ್ಯಾಣ ಸಿದ್ಧ ಮಲಕಾರ ಸಿದ್ಧ ಹೆಸರಿಟ್ಟಾಳ.
ಅವರು ಮತ್ತು ಕೆರೂರ
ಎಲ್ಪಾರಟ್ಟಿ ಎಲ್ಪಾರಟ್ಟಿ ಒಳಗೆ ಯಾರ್ದಾರ
ಯಲ್ಪಾರಟ್ಟಿ ಅರಣ್ಯ ಸಿದ್ಧ ರಾಯಬಾಗ್ ತಾಲೂಕು ಯಲ್ಪಾರಟ್ಟಿ ಮತ್ತು ಕೆಮಲಾಪುರ.
ಮಲಕಾ ಸಿದ್ಧ ಆರ್ಯಾಣ ನೋಡ್ರಿ, ಅಳಿಯಾನೇ ಕಾರ್ಯಾನಂದ್ರು ಕೂಡ ಅವನ ಹೆಸರು ಓದಿಟ್ಟಾಳ.
ಇಕ್ಕಿ ಕಾಡಾಕ ಇಕ್ಕಿ ಬೆನ್ನ ಹತ್ತ ಮುಗಳಾಳ ಬಾಯಿ.
ಹಂಗೆ ನಡೆಯಂಗಿಲ್ಲ ಭಾಯಿ.
ಹಾ
ನಮ್ಮಪ್ಪ ಯಾರಿಗೆ ಕೈ ಬಿಟ್ಟಿಲ್ಲ ಕರೆ, ಆದ್ರೆ ತಿಳ್ಕೊಂಡು ನಡಿಬೇಕಾಗಿದೆ. ಇಲ್ಲಿ ತಿಳಿಲಾರ್ದೆ ನಡೆದ ಕೆಸಿಂದ ಗುಬ್ಬಲ್ ಏನಾಗ್ಯದ ಇನ್ನ ಮುಂದೆ ಹೇಳೋದನ್ನೇ ಅದನ್ನ.
ಚಜ್ಜಿ ಚಜ್ಜಿ
ಗುಬ್ಬನ ಗಂಡನ ಪರಿಸ್ಥಿತಿ ಏನಾಗ್ಯದ?
ಚಜ್ಜಿ ತೆನಿಗತ್ತೆ ಶಟ್ಟದವ್ರು ನವಣಿ ತೆನಿಗತ್ತೆ ಬಾಗ್ಬೇಕಾಗ್ಯದಿಲ್ಲಿ.
ನಿಮ್ಮಪ್ಪ ನಾಗರಾಗೌಡನು ಅವನು ಚಡ್ಡಿ ತಿನಿಗತ್ತೆ ಶಟದ ಅಡ್ಡಾಟಿದ್ದ.
ಹೌದು, ಶಟ್ಟಿ ಮೇಲೆ
ಮುಂದೆ ಮುಳುಕನ ಕೈಯಾಗಿ ಸಿಕ್ತ ನೆವಣಿ ತನಗತ್ತೆ ಬಾಗು ಗುಡ್ಡ ಮಟ್ಟ ಉದಾಕ ಬಂದ.
ಹಂಗ ನೀನು ಹಂಗ ಆಗ್ಬೇಡವಾ.
ಕೇಳಿ ಏನಾಗ್ಯದ ಮಕ್ಕಳಿಗೆ ಹೇಳಕತ್ತೇನವ, ಧರ್ಮರ ಮಕ್ಕಳಾಗಿ ಹತ್ತರಿ ದಡಕ ಕಳಗೇರಿ ಮಣ್ಣಿನ ತುಳು ಕಾಲ ಬುಡಕ
ಏನತ್ತ? ಹೌದಾ? ಹೌದು, ಭಕ್ತಿ ಮಾಡಿ ಬಹುಳಾಗ ತೋರಂದ ಬಂಡ
ಭಕ್ತಿಯ ಮಾಡಿ ಬೋನಾಗ ತೋರ್ರಿ ಅಂದ ಭಂಡಾರದ ಬೆಳಕ.
ಮುತ್ತೆ ಹೇಳಿದ ಮಾತಿದ ಮಕ್ಕಳಿಗೆ.
ಪಾಂಡವರ ರಥ ಒಂದು ಆಗ್ಯದ ಅಡಕ,
ಎಲ್ಲಿ ಎಲ್ಲಿ
ಪಾಂಡವರ ರಥ ಒಂದು ಆಗ್ಯದ ಪರಕ, ಹರಣವಿ ಕೆರೆಯೊಳಗ ಆಗ್ಯದ ಅಡಕ.
ಸತ್ಯವಂತರಿದ್ರ ಸಂಶಯ
ಸತ್ಯವಂತರಿದ್ರ ಸಂಶಯ ಇಲ್ಲದ ನೀವು ತರ್ಬೇಕಂದ ಮ್ಯಾಕ ಮಕ್ಕಳಿಗೆ ಹೇಳಕತ್ತೇನೆ, ನೀವು ಧರ್ಮರದಿರೋ ಇಲ್ಲ ಅನ್ನುವಂಥದ್ದು ಚೆಕ್ ಮಾಡಕತ್ತೇನೆ ಮುದುಕ.
ಇಂಥ
ಹೌದ್ ಹೌದ್.
ಇಂಥದ್ದು ಆಡೋದಲ್ಲ. ದಾಗ್ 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 ಓದಿತಾಳ ನೋಡ್ ಪಳಿಗೆ.
ಕೇಳಿ ಏನ್ ಹೇಳಕತ್ತೀರ? ಪಾಂಡವರ ರಥ.